ಸ್ನೇಹಿತರೆ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಸ್ನೇಹಿತರೆ, ಈ ಥರ ಪೈಪು ತೂತ ಬಿದ್ದಿದ್ರೆ ಈಸಿಯಾಗಿ ಹಾಕ್ಬೋದು. ಅಂದರೆ ಆ ಥರ ಎಕ್ವಿಪ್ಮೆಂಟ್ ನೀವು ಆಲ್ರೆಡಿ ನೋಡಿರ್ತೀರ. ಇದನ್ನು ನೋಡಿ, ಇದನ್ನು ನಾನೇನಾದರೂ ಕುಯ್ದು ಎರಡು ಕಾಲರ್ ಹಾಕಿ ಹಾಕ್ತೀನಿ ಅಂದರೆ ಈ ಕಡೆಯಿಂದ ಈ ಕಡೆಗೆ ಒಂದು ಮಾರು ಬಿಡಿಸ್ಬೇಕು, ಮತ್ತು ಈ ಕಡೆಗೆ ಒಂದು ಮಾರು ಬಿಡಿಸಿ ಅದನ್ನು ಪೈಪ್ ಜಾಯಿಂಟ್ ಮಾಡ್ಬೇಕಾಗತ್ತೆ ಸ್ನೇಹಿತರೆ. ಬನ್ನಿ, ಇದಕ್ಕೊಂದು ಒಂದು ಚೆನ್ನಾಗಿರೋದೊಂದು ಎಕ್ವಿಪ್ಮೆಂಟ್ ಇದೆ, ತೋರಿಸ್ತೀನಿ ಬನ್ನಿ. ಅಲ್ಲಿ ಮನೆ ಹತ್ರ ಇದೆ, ತೋರಿಸ್ತೀನಿ ಯಾವ ಥರ ಹಾಕಬೇಕು ಅನ್ನೋದು ತೋರಿಸ್ತೀನಿ ನೋಡಿ. ನೋಡಿ, ಇದೆ ಅದು ಕಲರು. ನೀವು ಈ ಥರದ್ದು ಮುಂಚೆ ನೋಡ್ತಾ ಇದ್ರಿ, ಇದೆಲ್ಲ ಸಿಗುತ್ತೆ ಹಾರ್ಡ್ವೇರ್ ಅಂಗಡೀಲಿ ತುಂಬ ಸಿಗುತ್ತೆ. ಬಟ್ ಈ ಥರ ಇದರಲ್ಲಿ ವಾಷರು ಯಾವುದೂ ಇರಲ್ಲ. ನೀವು ಮುಂಚೆ ಅಲ್ಲೆಲ್ಲ ತೊಗೊಳ್ಳೋದು ವಾಷರ್ ಇರುತ್ತೆ, ಇದು ವಾಷರು ಇರಲ್ಲ ಇದರಲ್ಲಿ. ಇದು ಹಾಕಿದ್ರೆ ನಿಮಗೆ ತುಂಬ ದಿನ ಬಾಳಿಕೆ ಬರುತ್ತೆ. ಆ ವಾಷರ್ ಇರೋದೇನಂತಂದರೆ ಕ್ರಮೇಣ ಹೋಗ್ಬಿಡುತ್ತೆ, ನೀರು ಲೀಕ್ ಆಗೋದು ಈ ಥರದ್ದೆಲ್ಲ ಆಗುತ್ತೆ. ನೋಡಿ, ಈ ಥರದ್ದು ಹಾಕ್ಬಿಟ್ರೆ ಇದು ತುಂಬ ಲೆಂತ್ ಇದೆ ನೋಡಿ ಈ ಕಡೆದು. ಈ ಕಡೆದು ಫಸ್ಟ್ ಒಳಗೆ ತುರುಕಿ ಅದಾದಮೇಲೆ ಈ ಕಡೆಗೆ ಲಾಕ್ ಮಾಡ್ಬೇಕು. ಈ ಥರ ಗಮ್ ಹಾಕ್ಬಿಟ್ಟು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅಂದರೆ ತುಂಬ ದಿನ ಬಾಳಿಕೆ ಬರುತ್ತೆ. ನೋಡಿ, ಇದು 2 ಇಂಚಿಂದು ಸಿಗುತ್ತೆ, ಮತ್ತು ಇದು 1.25 ಇಂಚಿಗೂ ಬಿಟ್ಟಿದ್ದಾರೆ ನೋಡಿ. ಇದು 1.25 ಇಂಚಿಂದು. ಇನ್ನು ಯಾವ ಥರ ಹಾಕಬೇಕು ಅಂತ ತೋರಿಸ್ತೀನಿ ಸ್ನೇಹಿತರೆ. ಇದೊಂದು ಸಮಸ್ಯೆ, ಈ ಪೈಪು ಬಿಡಿಸೋದು ಮತ್ತು ಇದೆಲ್ಲ ತುಂಬ ಸಮಸ್ಯೆ. ಈ ಥರ ಏನಾದರೂ ತೂತ ಆಗಿಬಿಟ್ರೆ ನೋಡಿ, ಈ ಥರದ ಬಂದಿರೋದ್ರಿಂದ ತುಂಬ ಅನುಕೂಲ ಆಗುತ್ತೆ. ಇದು ಒಂದು ಪೀಸು 80 ರೂಪಾಯಿ ಸ್ನೇಹಿತರೆ. ಇದು 40 ರೂಪಾಯಿ, ಇದು 1.25 ಇಂಚಿಂದು. ನೀವು ಮನೇಲೂ ಕೂಡ ಬೇಕಾದ್ರೆ ಮಾಡ್ಕೋಬೋದು. ಅವೆಲ್ಲ ಮನೇಲಿ ಮಾಡಿದ್ರೆ ಅಷ್ಟು ಪರ್ಫೆಕ್ಟ್ ಅನಿಸಲ್ಲ. ಇದು ನೋಡಿ, ಈ ಥರ ಇದೆ. ಇದು ಯಾವ ಥರ ಫಿಟ್ ಮಾಡಬೇಕು ಅಂತಲೂ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ನೋಡಿ, ಇಷ್ಟು ಉದ್ದ ಇದೆ, ಇದು ಇಷ್ಟೇ ಗ್ಯಾಪು. ನೀವು ಸ್ವಲ್ಪ ಕುಯ್ಕೊಳ್ಳೋದು, ಪೈಪ್ ಕುಯ್ಕೊಳ್ಳೋದು ಸ್ವಲ್ಪ ಜಾಸ್ತಿ ಕುಯ್ಕೋಬೇಕು. ಜಾಸ್ತಿ ಕುಯ್ದುಕೊಂಡ್ರೆ ಚೆನ್ನಾಗಿರುತ್ತೆ, ನಿಮ್ಗೆ ಹಾಕೋಕ್ಕೆಲ್ಲ ಚೆನ್ನಾಗಿರುತ್ತೆ. ಕಮ್ಮಿ ಕುಯ್ಕೊಂಡ್ರೆ ನಿಮಗೆ ಅದು ಕ್ಲೀನಾಗಿ ಆಗಲ್ಲ ಸ್ನೇಹಿತರೆ ಫಿಟ್ಟಿಂಗು. ನೋಡಿ ಸ್ನೇಹಿತರೆ, ಇಷ್ಟಾಗಲ ಕುಯ್ಕೋಬೇಕು. ಇಷ್ಟಾಗಲ ಕುಯ್ದುಕೊಂಡ್ರೆ ಚೆನ್ನಾಗಿರುತ್ತೆ.
ನೋಡಿ ಸ್ನೇಹಿತರೆ, ಇಷ್ಟು ಕುಯ್ಕೊಂಡು ಇದನ್ನು ಫಸ್ಟು ಇಲ್ಲಿ ಗಮ್ ಹಾಕ್ಕೋಬೇಕು, ಇದಕ್ಕೆ ಇದಕ್ಕೆ ಮತ್ತು ಇದಕ್ಕೆಲ್ಲನ. ಇದನ್ನು ಫಸ್ಟು ಇದನ್ನು ಹಾಕಿ ಈ ಥರ ಹಿಂದೆ ಕೆಳಿಬೇಕು ಸ್ನೇಹಿತರೆ. ಹಿಂಗೆ ಹಿಂದೆ ಕೇಳಿದ್ರೆ ನೋಡಿ ಇಲ್ಲಿ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ ಇಷ್ಟಕ್ಕೆ. ನೋಡಿ ಇದು ಈ ಕಡೆಗೆ ಇಷ್ಟು ಕೂತ್ಕೊಳ್ಳುತ್ತೆ, ಏನು ಸಮಸ್ಯೆ ಇರಲ್ಲ, ಆರಾಮಾಗೆ ಜಾಯಿಂಟ್ ಹಾಕ್ಬೋದು. ನೋಡಿ ನಮಗೀಗ ಇದು ಒಂದು ಕಾಲು, ಇದು 2 ಇಂಚು, ಇದು ಒಂದು ಕಾಲು, 3 ಪೈಪು ಕೂಡ ಆರೆಕೋಲು ಬಿದ್ದು ಎಲ್ಲ ತೂತಾಗ್ಬಿಟ್ಟಿದ್ದು. ಈ ಮೂರಕ್ಕೂ ಜಾಯಿಂಟ್ ಹಾಕ್ಬೇಕು ನೋಡಿ ಸ್ನೇಹಿತರೆ. ಈಗ ಸ್ನೇಹಿತರೆ ನೋಡ್ರಿ ಈ ಥರ ಬಂದಿದೆ. ನಾನು ಬರೀ 2 ಪೈಪ್ ತೂತಾಗೈತೆ ಅಂದ್ಬಿಟ್ಟು 2 ಇಂಚಿನೊಂದು 1.25 ಇಂಚಿನೊಂದು ತಗೊಂಬಂದಿದ್ದೆ ಜಾಯಿಂಟು. ಇದು ನೋಡಿದ್ರೆ ಈ ಕಡೆದು ಅದೇ ಥರ ಆಗೋಗ್ಬಿಟ್ಟಿತ್ತು. ಹಂಗಾಗಿ 2 ಕಾಲರ್ ಹಾಕ್ಬಿಟ್ಟು ಪೈಪ್ ಹಾಕಿದ್ದೀನಿ ಇದಕ್ಕೆ. ಇವಕ್ಕೆ ಮಾಮೂಲಿ ಜಾಯಿಂಟ್ಗಳು ಹಾಕಿದ್ದೀನಿ ನೋಡಿ ಸ್ನೇಹಿತರೆ, ಈ ಥರ ಬಂದಿದೆ. ನೀರು ಲೀಕ್ ಆಗ್ತಾಯಿಲ್ಲ, ತುಂಬ ಚೆನ್ನಾಗಿದೆ. ನೀವು ಇದರಲ್ಲೇ ವಾಷರ್ ಬರೋ ಅಂಥದ್ದು ತೊಗೊಂಡ್ರೆ, ಈ ಥರ ಜಾಯಿಂಟು ವಾಷರ್ ಬರೋದು ತೊಗೊಂಡ್ರೆ ಅದು ಕ್ರಮೇಣ ನೀರೆಲ್ಲ ಲೀಕ್ ಆಗುತ್ತೆ. ಸೊ ಅದು ಲೈಫ್ ಇರಲ್ಲ ಸ್ನೇಹಿತರೆ. ನೋಡಿ ಇದು ತುಂಬ ಚೆನ್ನಾಗಿದೆ. ಇದು ರೈತರು ಕೂಡ ಮನೇಲೇ ಮಾಡ್ಕೋಬೋದು, ಬಟ್ ಅಷ್ಟು ಪರ್ಫೆಕ್ಟು ಬರೋಲ್ಲ, ಕಂಪ್ನೀಲಿ ಬಂದಷ್ಟು ಪರ್ಫೆಕ್ಟ್ ಬರೋಲ್ಲ. ಇದು ನೋಡ್ರಿ ಚೆನ್ನಾಗಿದೆ ಇದು. ಎಲ್ಲ ರೈತರುಗಳು ಈ ಥರದ್ದು ಏನಾದರೂ ನಿಮ್ಮ ತೋಟದಲ್ಲಿ ಪ್ರಾಬ್ಲಮ್ ಆದರೆ ಈ ಥರ ಜಾಯಿಂಟ್ಗಳು ಹಾಕ್ಕೊಳ್ಳಿ. ಮತ್ತು ಇದು ಸ್ನೇಹಿತರೆ, ಇದು 1.25 ಇಂಚಿಂದು ಬರುತ್ತೆ. ಇದು ನೋಡಿ, ಇದು 1.25 ಇಂಚು, ಇದು 2 ಇಂಚು. ಇದು 1.25 ಇಂಚಿಂದು. ಇದು ಗೊತ್ತಿರಲಿಲ್ಲ ಇದು ಪೈಪ್ ತೂತಾಗೈತೆ ಅಂತ. ಗೊತ್ತಿದ್ರೆ 1.25 ಇಂಚಿಂದ ಅದಕ್ಕೂ ತೊಗೊಂಬಂದ್ಬಿಡ್ತಾಯಿದ್ದೆ. ಇವತ್ತು ಭಾನುವಾರ ಆಗಿರೋದ್ರಿಂದ ಅಂಗಡಿಗಳು ಬೇರೆ ತೆಗ್ದಿಲ್ಲ, ಹಾಗಾಗಿ ನನ್ನ ಹತ್ರನೇ ಇರೋಂಥ 2 ಕಾಲರ್ ಹಾಕಿ ಸದ್ಯಕ್ಕೆ ರೆಡಿ ಮಾಡಿದ್ದೀನಿ ಸ್ನೇಹಿತರೆ. ಈ ಥರ ಬಂದಿದೆ ರೆಡಿಯಾಗಿರೋದು. ಇದು ಈಗ ನೀರು ಹೋಗ್ತಾ ಇದೆ ಸ್ನೇಹಿತರೆ ಇದರಲ್ಲಿ ಆಲ್ರೆಡಿ, ಬಟ್ ನೀರು ಲೀಕ್ ಆಗ್ತಾಯಿಲ್ಲ.